ಈ ಘಟನೆ ಎಷ್ಟೊತ್ತಿಗೆ ನಡೀತು?
ತಲೆ ಮೇಲೆ
ಈ ಘಟನೆ ಆದಾಗ, ಈ ಬ್ಲಾಸ್ಟ್ ಆದಾಗ ಅಂತ.
ಇದಾದಾಗ ನಾವು ಮನೆಯಲ್ಲೇ ಇದ್ದು ಸ್ನಾನ ಮಾಡಬೇಕು ಅಂತ ಅಭ್ಯಾಸಕ್ಕೆ ಬಂದು ಅವಾಗ ಏನಾಯ್ತು ಅಂತ ಗೊತ್ತಿಲ್ಲ, ಏಟ್ ಬಿದ್ದ ತಕ್ಷಣ ನನಗೆ ಮನೆಯಲ್ಲಿ ಒಳಗಡೆ ಶೀಟ್ ಮನೆ
ಹಾ, ಹ್ಮ್ ನೀವು ಎಲ್ಲಿದ್ರಿ? ಯಾವ ಮನೆ ನಿಮ್ದು? ಈ ಬ್ಲಾಸ್ಟ್ ಆಯ್ತಲ್ಲ ಕಸ್ತೂರಿ ಅವ್ರ ಮನೆ, ಅಲ್ಲಿಂದ ನಿಮ್ ಮನೆ ಎಷ್ಟು ದೂರ?
ಪಕ್ಕದ ಮನೆ,
ಓಕೆ, ಆ ಮುಬಾರಕ್ ಮಗು ತೀರ್ಕೊಂಡು ಹೋಗಿದ್ದಿಲ್ಲ ಆ ಮನೆ ನಿಮ್ ಮನೆ?
ಆ ಮನೆ ಎದುರು ಮನೆ.
ಓಕೆ, ಏನ್ ಬ್ಲಾಸ್ಟ್ ಆಯ್ತು? ಬೆಂಕಿ ಏನಾರು ಕಾಣಿಸ್ಕೊಳ್ತಾ, ಹೊಗೆ ಏನಾರು ಬಂತ?
ಬೆಂಕಿ ಏನು ಕಾಣಿಸ್ಕೊಳ್ಳಿಲ್ಲ, ಬೆಂಕಿ ಏನು ಕಾಣಿಸ್ಕೊಳ್ಳಿಲ್ಲ.
ನಿಮ್ ಮನೆ ಏನಾರು ಕ್ರ್ಯಾಕ್ ಗಿಕ್ ಬಿಟ್ಟಿದ್ಯಾ?
ನಮ್ಮನೆ ಇಲ್ಲ, ಟೋಟಲ್ ಇಲ್ಲ, ಹೋಗ್ಬಿಡ್ತೀವಿ ಎಲ್ಲ.
ಈ ಕಸ್ತೂರಿ ಅನ್ನೋರು ಯಾರು? ಎಲ್ಲಿ ವಾಸಿಯವರು ಇವ್ರು? ಅಂದ್ರೆ ಇಲ್ಲಿಯವರೇನಾ ಇಲ್ಲ ಬೇರೆ ರಾಜ್ಯದವರ, ತಮಿಳ್ನಾಡವರ, ಇಲ್ಲಿಯವರೇ?
ತಮಿಳ್ನಾಡವರು ಮೇನು.
ಹಾ, ಏನ್ ಕೆಲಸ ಮಾಡ್ತಾರೆ ಮನೆ?
ಅವರು ಏನು ಕೆಲಸ ಮಾಡಿ ನಮ್ಗೆ ಗೊತ್ತಿಲ್ಲ, ಅವ್ರದ್ದೆಲ್ಲ ನಮ್ಗೆ ಗೊತ್ತಿಲ್ಲ.
ಅವ್ರ ಗಂಡ, ಅವ್ರ ಮನೇಲಿ ಇಬ್ರು ಮಕ್ಳೇನೋ ಇದ್ರು, ಕಸ್ತೂರಿಗೆ ಇಬ್ರು ಮಕ್ಳು ಇದ್ರು ಅಂತ. ಇಬ್ರು ಮಕ್ಳ, ಹೆಣ್ಣು ಗಂಡ ಒಂದು.
ಹೆಣ್ಣು
ಎಷ್ಟು ವಯಸ್ಸು?
ಅವೆಲ್ಲ ನಮ್ಗೆ ಗೊತ್ತಿಲ್ಲ.
ಓಕೆ, ಏನ್ ಬಿದ್ದಿದ್ ನಿಮ್ ತಲೆ ಮೇಲೆ ಕೂಡ ಗಾಯ ಆಗಿದೆ, ಏನ್ ಬಿತ್ತು ಸರ್ ನಿಮ್ ತಲೆ ಮೇಲೆ?
ಅದು
ಒಂದ್ ನಿಮಿಷ ತಡ್ರಣ.
ಮನೆ ಬಿದ್ದು ಮನೆಯಲ್ಲಿ ಹ್ಯಾಂಗಿಲ್ ಇತ್ತಲ್ಲ, ಪೈಪ್ ಆ ಪೈಪ್ ಹೊಡೆದಿದೆ.
ಹ್ಮ್ ಹ್ಮ್ ಬ್ಯಾಂಗ್ಳೂರು. ಹ್ಮ್, ಯಾವ ಆಸ್ಪತ್ರೆಗೆ ಹೋಗಿದ್ರಿ?
ಪ್ರೈವೇಟ್ ಆಸ್ಪತ್ರೆ
ಏನಂದ್ರು ಡಾಕ್ಟರ್? ಸ್ಟಿಚ್ ಹಾಕಿದಾರಾ?
ಹತ್ತು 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 ಹೊಲಿಗೆ ಹಾಕಿದ್ದಾರೆ.
ಯಾವ್ಯಾವ ಮನೆಗೆ ಎಷ್ಟು ಇದಾಗಿದೆ, ಎಷ್ಟು ಜನ ಇದ್ರು ಒಟ್ಟು ಆ ಘಟನೆ ಆದಾಗ, ಅಂದ್ರೆ ಬ್ಲಾಸ್ಟ್ ಆದಾಗ ಯಾವ ಮನೆ ಎಷ್ಟ್ ಜನ ಇದ್ರು?
ಮನೇಲಿ ಯಾರೂ ಇರಲಿಲ್ಲ, ನಮ್ಮ ಹೆಂಗಸರು ನಾವು ಇಬ್ಬರು ಇದ್ದು.
ಹಾ,
ಅವ್ರ ಕೆಲಸ
ನಿಮ್ ಮನೆಯವ್ರು ಎಲ್ಲಿದ್ದಾರೆ? ನಿಮ್ಮ ಹೆಂಡತಿ ಎಲ್ಲಿದ್ದಾರೆ?
ಇಲ್ಲೇ ಇದ್ರು, ಪಕ್ಕದಲ್ಲಿ.
ಅವ್ರಿಗೇನಾಗಿದೆ?
ಅವ್ರಿಗೇನಾಗಿಲ್ಲ, ಪಕ್ಕದಲ್ಲಿ ಕೆಲ್ಸಕ್ಕೆ ಹೋಗ್ಬಿಟ್ಟಿದ್ರು, ಅಡುಗೆ ಕೆಲ್ಸಕ್ಕೆ ಹೋಗ್ತಾರೆ.
ಹ್ಮ್ ಹ್ಮ್
ಅವ್ರು ಅಡುಗೆ ಮಾಡಕ್ಕೆ ಹೋಗ್ಬಿಟ್ಟಿದ್ರು, ನಾನು ಒಬ್ಬನೇ ಇದ್ದಿದ್ದು.
ಹ್ಮ್ ಹ್ಮ್
ಸ್ನಾನ ಮಾಡೋಕ್ಕಂತ ಆಚೆ ಬಂದಾಗ ಆಯಿತು.
ಹಾ, ಹೆಂಗಿತ್ತು ಸೌಂಡ್?
ಆದ್ಮೇಲೆ ನನಗೆ ಗ್ಯಾಪ್ ಹೊಡೆದಿದ್ದು ಏನಾಯ್ತು ಅಂತಾನೆ ಗೊತ್ತಿಲ್ಲ.
ಹೆಂಗಿತ್ತು ಸರ್
ಒಂಥರ ಗೆಸ್ಟ್ ಆಕ್ಸಿಡೆಂಟ್ ಥರ ಅದು.
ಸೌಂಡು? ಕೇಳಿಸ್ಲಿಲ್ಲ ನಿಮಗೆ? ಯಾರು ನಿಮ್ಮನ್ನ ಆಸ್ಪತ್ರೆ ಕರ್ಕೊಂಡೋಗಿದ್ದು? ಹೆಂಗಿತ್ತು?
ನಮ್ಮ ಮಕ್ಕಳು
ಹಾ, ನೀವೇನ್ ಕೆಲಸ ಮಾಡ್ತೀರಿ? ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ?
ನಾವು ಇಲ್ಲಿ 45-50 ವರ್ಷದಿಂದ ಇಲ್ಲ, ನಮ್ಮ ಮನೇನೆ
ಬಾಡಿಗೆ ಮನೆನಾ ಸರ್ ಅದು? ಸ್ವಂತ ಮನೆ. ಎಷ್ಟು ಮನೆಗಳಿದಾವೆ ಒಳಗಡೆ ಒಟ್ಟು?
ಒಂದು 30-35.
ಎಷ್ಟು ಜನ ಇರ್ಬೋದು ಸರ್ ನಿವಾಸಿಗಳು? ಅಂದ್ರೆ ಎಷ್ಟು ಜನ ವಾಸ ಇರ್ಬೋದು ಒಳಗಡೆ ಅಂತ?
ಅದು ನಮ್ಗೆ ಅಷ್ಟು ಗೊತ್ತಿಲ್ಲ.
ಹಾ,
ನಮ್ಮನೆ ನಮಗೆ ಇದು ಬಿಟ್ಟರೆ ಬೇರೆ ಏನಿಲ್ಲ ನಮಗೆ.
ಗೊತ್ತಿಲ್ಲ.
ಇಲ್ಲ,
ಅಲ್ಲ, ಏನ್ ಬ್ಲಾಸ್ಟ್ ಆಯ್ತು ಅಂತ ಏನೋ ಗೊತ್ತಾಗ್ಲಿಲ್ವಾ ಸರ್? ಅಂದ್ರೆ ಗ್ಯಾಸ್ ಬ್ಲಾಸ್ಟ್ ಅಥವಾ ಮನೆ?
ಅದೇನು ನನ್ನ ಮನೆ ಒಳಗಡೆಯಿಂದ ಆಚೆ ಬಂದೆ ಅಷ್ಟೇ ಜ್ಞಾಪಕ
ಹಾ ಹ್ಮ್
ಅವ್ರ ಮನೆ ಸಂಪೂರ್ಣ ಜಖಂಗೊಂಡಿದೆ.
ಹಾ, ನಿಮ್ ಮನೆ ಅಕ್ಕ.
ನಮಗೆ.
ಹೆಸರು ಹೇಳಿ.
ಸುಬ್ರಹ್ಮಣ್ಯ.
ಸುಬ್ರಹ್ಮಣಿ.
ಈ ಮನೆ ಬಿಟ್ಟರೆ ನಮ್ಗೆ ಏನಿಲ್ಲ ಪ್ರಾಪರ್ಟಿ.
ಹ್ಮ್ ಹ್ಮ್.
ಪ್ಲಂಬರ್ ಕೆಲಸ.
ಇದನ್ನ ನಮ್ಮೇ ನಾವು ಬದುಕ್ತಾ ಇದ್ದಿದ್ದು.